ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿರುಧ್ಯಾನಗಮ್ಯಂ ವಂದೇ ವಿಷ್ಣುಂ ಭವಭಯಹರಂ ಸರ್ವಲೋಕೈಕನಾಥಂ. ಹರಿನಾಮಸ್ಮರಣೆಯೊಂದಿಗೆ ಈ ಒಂದು ಸಂಚಿಕೆಯನ್ನು ಆರಂಭಿಸೋಣ ವೀಕ್ಷಕರೇ. ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಿಮ್ಮ ಪ್ರೀತಿಯ ಮಂಜುನಾಥ ಸ್ವಾಮಿ ಅವರು ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಈ ಒಂದು ಸಂಚಿಕೆಯಲ್ಲಿ ನಾನು ನಿಮಗೆ ಈ ವರ್ಷ ಕೃಷ್ಣ ಜನ್ಮಾಷ್ಟಮಿಯ ದಿನ ಉಂಟಾಗುವ ಅದ್ಭುತ ಗ್ರಹಸ್ಥಿತಿ ಸಂಯೋಜನೆಯ ಬಗ್ಗೆ ನಾನು ನಿಮಗೆ ಒಂದು ಮಾಹಿತಿಯನ್ನು ಕೊಡುತ್ತೇನೆ. ನಿಮಗೆಲ್ಲರಿಗೂ ತಿಳಿದಿರುವ ರೀತಿಯಲ್ಲಿ ಈ ತಿಂಗಳ 16ನೇ ತಾರೀಕು ಶನಿವಾರದಂದು ಕೃಷ್ಣ ಜನ್ಮಾಷ್ಟಮಿ ಇದೆ. ಈ ಕೃಷ್ಣ ಜನ್ಮಾಷ್ಟಮಿ ದಿನ ಬೆಳಗ್ಗೆ ಸೂರ್ಯೋದಯಕ್ಕೆ ಒಂದು ಕುಂಡಲಿಯನ್ನು ಹಾಕಿದಾಗ ಬೆಂಗಳೂರ್ದು ಲ್ಯಾಟಿಟ್ಯೂಡ್ ಲ್ಯಾಂಗಿಟ್ಯೂಡ್ ವ್ಯಾಲ್ಯೂಗೆ ಸೂರ್ಯೋದಯದ ಸಮಯದಲ್ಲಿ ಒಂದು ಕುಂಡಲಿಯನ್ನು ಹಾಕಿದಾಗ ಒಂದು ಯೋಗ ಉಂಟಾಗುತ್ತೆ ವೀಕ್ಷಕರೇ. ಆ ಯೋಗದ ಹೆಸರು ಏನು ಅಂತಂದರೆ ಪೂರ್ವಜನ್ಮ ಪಾಪನಾಶ ಧನಪ್ರಾಪ್ತಿ ಯೋಗ ಅಂತ ಉಂಟಾಗುತ್ತೆ. ಇಲ್ಲಿ ಕೃಷ್ಣ ಜನ್ಮಾಷ್ಟಮಿಯ ದಿನ ಆಗಸ್ಟ್ 16ನೇ ತಾರೀಕು ಶನಿವಾರ ಬೆಳಗ್ಗೆ 6:09 ಸೂರ್ಯೋದಯ ಆಗುತ್ತೆ. ಬೆಳಗ್ಗೆ 6:09 ನಾವು ಒಂದು ಕುಂಡಲಿಯನ್ನು ಹಾಕಿದಾಗ ಕುಂಡಲಿಯಲ್ಲಿ ಸಿಂಹಲಗ್ನ ಇರುತ್ತೆ ವೀಕ್ಷಕರೇ. ಸಿಂಹಲಗ್ನಕ್ಕೆ ಲಗ್ನಾಧಿಪತಿ ಸೂರ್ಯ ಬಂದ್ಬಿಟ್ಟು ಮೋಕ್ಷ ಭಾವವಾದ 12ನೇ ಮನೆಯಲ್ಲಿ ಪರಮ ಮಿತ್ರ ಬುಧನ ಜೊತೆ ಇದ್ದು ಒಂದು ಬುಧಾದಿತ್ಯ ಯೋಗ ಅಂತ ಉಂಟು ಮಾಡಿದ್ದಾನೆ. ಓಕೆನಾ? ಇಲ್ಲಿ ಇನ್ನೊಂದು ನೋಡಿ, ಭಾಗ್ಯಸ್ಥಾನದ ಅಧಿಪತಿ ಮತ್ತು ಕೇಂದ್ರ ಸ್ಥಾನದ ಅಧಿಪತಿ ಚತುರ್ಥಾಧಿಪತಿಯಾದಂತಹ ಕುಜ ಧನಸ್ಥಾನವಾದ 2ನೇ ಮನೆಯಲ್ಲಿ ಕನ್ಯಾ ರಾಶಿಯಲ್ಲಿ ಇದ್ದಾನೆ. 5ನೇ ಭಾವಕ್ಕೆ ನಾವು ಪೂರ್ವ ಪುಣ್ಯಸ್ಥಾನ ಅಂತ ಕರಿತೀವಿ. ಪೂರ್ವ ಪುಣ್ಯಸ್ಥಾನದ ಅಧಿಪತಿಯಾದಂತಹ ಗುರು ಇಲ್ಲಿ ಕುಂಡಲಿಯಲ್ಲಿ ಸಿಂಹಲಗ್ನ ಬರುತ್ತೆ. ಸಿಂಹಲಗ್ನಕ್ಕೆ 5ನೇ ಮನೆ ಯಾವುದು? ಧನಸ್ಸು. ಧನಸ್ಸಿಗೆ ಅಧಿಪತಿ ಯಾರು? ಗುರು. ಪೂರ್ವ ಪುಣ್ಯಸ್ಥಾನದ ಅಧಿಪತಿ ಗುರು ಬಂದ್ಬಿಟ್ಟು ಅವನು ಲಾಭದ ಮನೆ 11ನೇ ಭಾವದಲ್ಲಿ ಇದ್ದಾನೆ. ಶುಕ್ರನ ಜೊತೆ ಬಹಳ ಕ್ಲೋಸ್ ಡಿಗ್ರಿ ಕಂಜಂಕ್ಷನ್ನಲ್ಲಿ ಇದ್ದಾನೆ ವೀಕ್ಷಕರೇ. ಇಲ್ಲೋಡಿ, ಗುರು ಮತ್ತು ಶುಕ್ರ ಇಬ್ಬರು ಪರಸ್ಪರ ವಿತಿನ್ 4 ಡಿಗ್ರಿ ಡಿಫ್ರೆನ್ಸಲ್ಲಿ ಮಾತ್ರ ಇರ್ತಾರೆ. ಇಲ್ಲಿ ಮತ್ತು ಇನ್ನೂ ಒಂದು ಪಾಸಿಟಿವ್ ಪಾಯಿಂಟ್ ಏನು ಅಂತಂದರೆ, ಗುರು ಧನಕಾರಕನಾಗಿ ಧನಸ್ಥಾನದಲ್ಲಿ ಇದ್ಕೊಂಡು ಅವನು ತನ್ನ ಸಪ್ತಮ ದೃಷ್ಟಿಯನ್ನು ಪಂಚಮ ಭಾವದ ಮೇಲೆ ಬೀರ್ತಾನೆ ಮತ್ತು ಶುಕ್ರನು ಸಹ ತನ್ನ ಸಪ್ತಮ ದೃಷ್ಟಿಯನ್ನು ಪಂಚಮ ಭಾವದ ಮೇಲೆ ಬೀರ್ತಾನೆ. ಯಾವುದೇ ಒಂದು ಜಾತಕ ತಗೊಳ್ಳಿ, ಪಂಚಮಾಧಿಪತಿ ಬಂದು ಲಾಭದ ಮನೆಯಲ್ಲಿದ್ದು ಲಾಭದ ಮನೆಯನ್ನು ವೀಕ್ಷಿಸಿದರೆ, ಗುರು ಬಂದು ಲಾಭ ಸ್ಥಾನದಲ್ಲಿದ್ದು ಅವನು ಪಂಚಮ ಭಾವವನ್ನು ವೀಕ್ಷಿಸಿದರೆ ಯಾವುದೋ ಒಂದು ಹೋದ ಜನ್ಮದ್ದು ಪುಣ್ಯ ಅಲ್ಲಿ ಉಳಿದಿರ್ತತೆ ಅಂತ ಅರ್ಥ ಆಗುತ್ತೆ ವೀಕ್ಷಕರೇ. ಇಂಥವರ ಜಾತಕದ ಜೀವನ ಅವರು ಬಹಳ ಚೆನ್ನಾಗಿರ್ತಾರೆ, ಬಹಳ ಯಶಸ್ವಿಯಾದಂತಹ ಜೀವನವನ್ನು ಅವರು ನಡೆಸ್ತಾರೆ. ಈ ಒಂದು ಕುಂಡಲಿಯಲ್ಲಿ ಒಂದು ಯೋಗ ಕ್ರಿಯೇಟ್ ಆಗಿದೆ ವೀಕ್ಷಕರೇ. ಆ ಯೋಗದ ಹೆಸರು ಪೂರ್ವಜನ್ಮ ಪಾಪನಾಶ ಧನಪ್ರಾಪ್ತಿ ಯೋಗ ಅಂತ ಈ ಯೋಗಕ್ಕೆ ಹೆಸರು. ಈ ಕೃಷ್ಣ ಜನ್ಮಾಷ್ಟಮಿಯ ದಿನ ನಮ್ಮೆಲ್ಲರ ಪಾಪ ನಾಶ ಆಗಿ ಧನಪ್ರಾಪ್ತಿಯಾಗುವುದಕ್ಕೆ ಪರಮಾತ್ಮ ಸೃಷ್ಟಿಸಿರುವ ಒಂದು ಅದ್ಭುತವಾದಂತಹ ಮುಹೂರ್ತ ಇದು. ಇಂತಹ ಒಂದು ಮುಹೂರ್ತದ ಸಮಯದಲ್ಲಿ ಕೃಷ್ಣ ಜನ್ಮಾಷ್ಟಮಿಯ ದಿನ ನಾನು ಹೇಳಿದ ಸರಳವಾದ ಪರಿಹಾರವನ್ನು ಆಚರಿಸಿದರೆ ಪೂರ್ವಜನ್ಮದ ಪಾಪಗಳು ತಕ್ಕ ಮಟ್ಟಿಗೆ ನಾಶ ಆಗಿ ಆ ಪರಮಾತ್ಮನ ಕೃಪೆಯಿಂದ, ಆ ಕೃಷ್ಣನ ಕೃಪೆಯಿಂದ ನಿಮಗೆ ಧನಪ್ರಾಪ್ತಿ ಆಗುತ್ತದೆ. ಇದರಲ್ಲಿ ಯಾವುದೇ ಸಂಶಯ ಇಲ್ಲ ವೀಕ್ಷಕರೇ. ಇಲ್ಲೋಡಿ, ಯಾವುದೇ ಜಾತಕ ತಗೊಳ್ಳಿ, ಅವರಿಗೆ ನಾವು ಒಂದು ಪರಿಹಾರ ಅಂತ ನಾವು ಸೂಚಿಸ್ತೀವಿ. ಆ ಪರಿಹಾರವನ್ನು ಸೂಚಿಸುವುದಕ್ಕಿಂತ ಮುಂಚೆ ನಾವು ಅವರ ಪಂಚಮ ಭಾವವನ್ನು, ಪೂರ್ವ ಪುಣ್ಯ ಸ್ಥಾನವನ್ನು ಅಧ್ಯಯನ ಮಾಡಬೇಕು. ಈ ಕುಂಡಲಿಯಲ್ಲಿ ಪಂಚಮ ಭಾವದ ಅಧಿಪತಿ ಗುರು ಬಂದ್ಬಿಟ್ಟು ಅವನು ಲಾಭಸ್ಥಾನವಾದ 11ನೇ ಮನೆಯಲ್ಲಿ ಮಿಥುನದಲ್ಲಿ ಇರ್ತಾನೆ. ಮಿಥುನಕ್ಕೆ ಅಧಿಪತಿ ಬಂದು ಬುಧ ಆಗ್ತಾನೆ. ಈ ಒಂದು ಸಮಯದಲ್ಲಿ ಬುಧನ ಆರಾಧನೆ ಮಾಡಬೇಕು. ಬುಧನಿಗೆ ಅಧಿಪತಿ ಯಾರು? ಮಹಾವಿಷ್ಣು. ನಾವು ಕೃಷ್ಣ ಜನ್ಮಾಷ್ಟಮಿಯ ದಿನ ಯೂಶುವಲಿ ನಾವು ಮಹಾವಿಷ್ಣುವಿನ ಆರಾಧನೆಯನ್ನು ಮಾಡುವುದರಿಂದ, ಅಂದರೆ ಕೃಷ್ಣ ಬಂದ್ಬಿಟ್ಟು ಅವನು ಒಂದು ವಿಷ್ಣು ರೂಪ, ಶ್ರೀಕೃಷ್ಣನ ಆರಾಧನೆಯನ್ನು ನಾವು ಒಂದು ಪರ್ಟಿಕ್ಯುಲರ್ಲಿ ಒಂದು ನಿರ್ದಿಷ್ಟವಾದಂತಹ ವಿಧಾನದಿಂದ ಮಾಡುವುದರಿಂದ ನಮಗೆ ಆ ಮಹಾವಿಷ್ಣುವಿನ ಕೃಪೆಯಿಂದ ಪೂರ್ವಜನ್ಮದ ಪಾಪಗಳು ಸ್ವಲ್ಪ ಮಟ್ಟಿಗೆ ಕಡಿಮೆಯಾಗಿ ಆ ಮಹಾವಿಷ್ಣು ಮತ್ತು ವಿಷ್ಣು ಪತ್ನಿ ಯಾರು? ಲಕ್ಷ್ಮಿ. ಲಕ್ಷ್ಮಿಯ ಕೃಪೆಯಿಂದ ಕೆಲವೇ ದಿನಗಳಲ್ಲಿ ಧನಪ್ರಾಪ್ತಿಯಾಗುತ್ತದೆ. ಮತ್ತು ಈ ನಿಂತೋಗಿರ್ತಕ್ಕಂತಹ ಕೆಲಸಗಳು ಮತ್ತೆ ಚಾಲ್ತಿಗೆ ಬರುತ್ತೆ, ಮತ್ತು ನಾವು ಸಾಲ ಮುಕ್ತರು ಆಗ್ತೀವಿ ವೀಕ್ಷಕರೇ. ಇಲ್ಲೋಡಿ, ಈ ದಿನ ನಾವು ಏನೇನು ಪರಿಹಾರ ಮಾಡಬೇಕು ಅನ್ನೋದನ್ನ ನಾನು ನಿಮಗೆ ಸೂಚಿಸ್ತೇನೆ. ಈ ದಿನ ಕೃಷ್ಣ ಜನ್ಮಾಷ್ಟಮಿಯ ದಿನ ಎಲ್ಲರೂ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳಬೇಕು. ಎದ್ದ ನಂತರ ಸ್ನಾನ ಮುಗಿಸಿ ದೇವರ ಮನೆಯಲ್ಲಿ ಉತ್ತರಾಭಿಮುಖವಾಗಿ ಕುಳಿತುಕೊಂಡು ಈಗ ನಾನು ಹೇಳುವಂತಹ ಸರಳವಾದಂತಹ ಮಂತ್ರಗಳನ್ನು ಜಪ ಮಾಡಬೇಕು.
ಕಲಿಯುಗದಲ್ಲಿ ಮಂತ್ರ ಜಪಗಳಿಗೆ ಬಹಳ ಪವರ್ ಇರುತ್ತೆ ವೀಕ್ಷಕರೇ. ಇದನ್ನು ಸ್ವತಃ ಶ್ರೀಕೃಷ್ಣ ಭಗವದ್ಗೀತೆಯಲ್ಲಿ ಯಜ್ಞೇನ ಜಪ ಯಜ್ಞೋಸ್ಮಿ ಅಂತ ಹೇಳ್ತಾ ಇದ್ದಾನೆ. ಓಕೆನಾ? ಯಜ್ಞೇನ ಜಪ ಯಜ್ಞೋಸ್ಮಿ ಅಂತಂದರೆ ಮಂತ್ರ ಜಪಗಳು ಅದು ಯಜ್ಞಕ್ಕೆ ಸಮ. ಈ ದ್ವಾಪರ ಯುಗ, ಕೃತಯುಗ ಇಲ್ಲಿ ದೊಡ್ಡ ದೊಡ್ಡ ಪಂಡಿತರು, ದೊಡ್ಡ ದೊಡ್ಡ ಋಷಿಮುನಿಗಳು ಅವರೆಲ್ಲ ಸೇರಿ ಯಜ್ಞ ಅಂತ ಮಾಡೋರು. ಈ ಕಲಿಯುಗದಲ್ಲಿ ಯಜ್ಞ ಮಾಡೋಕ್ಕೆ ಯಾರಿಗೂ ಬರಲ್ಲ ಮತ್ತು ಯಾರ ಕೈಲೂ ಆಗಲ್ಲ. ಅದಕ್ಕೆ ಶ್ರೀಕೃಷ್ಣ ಏನು ಹೇಳ್ತಾ ಇದ್ದಾನೆ, ಕಲಿಯುಗ ಸ್ಟಾರ್ಟ್ ಆಗೋದಕ್ಕಿಂತ ಮುಂಚೆ ಶ್ರೀಕೃಷ್ಣನಿಗೆ ಯಜ್ಞೇನ ಜಪ ಯಜ್ಞೋಸ್ಮಿ ಅಂತ ಕರೀತಿದ್ದಾನೆ. ಅಂದರೆ ಮಂತ್ರ ಜಪಗಳು ಯಜ್ಞಕ್ಕೆ ಸಮ ಅಂತ. ಸೊ ಮಂತ್ರ ಜಪಗಳಿಗೆ ಒಂದು ಪವರ್ ಅಂತ ಇರುತ್ತೆ ವೀಕ್ಷಕರೇ. ಆ ಮಂತ್ರ ಜಪಗಳು ನಾವು ಮಾಡಿದಾಗ ನಮ್ಮ ಸುತ್ತಮುತ್ತರ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಫೀಲ್ಡು ಚೇಂಜ್ ಆಗುತ್ತೆ. ಚೇಂಜ್ ಆಗಿ ನಮ್ಮ ಸುತ್ತಮುತ್ತರ ಪ್ರಭಾವಳಿಗಳು ಚೇಂಜ್ ಆಗುತ್ತವೆ. ನಮಗೊಂದು ಪಾಸಿಟಿವ್ ವೈಬ್ರೇಷನ್ಸ್ ಬರುತ್ತೆ. ನಾವು ಅಂದ್ಕೊಂಡಿರ್ತಕ್ಕಂಥ ಕೆಲಸ ಕಾರ್ಯಗಳು ಚೆನ್ನಾಗಿ ನಡೀತೆ. ಈಗ ಇಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿಯ ದಿನ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸ್ನಾನ ಮಾಡಿ ಈಗ ನಾನು ಹೇಳುವಂತಹ ಸರಳವಾದಂತಹ ಮಂತ್ರವನ್ನು ನೀವು ಜಪ ಮಾಡಿ. ಇಲ್ಲೋಡಿ, ಈ ಸರಳವಾದಂತಹ ಮಂತ್ರ ಯಾವ ರೀತಿ ಬರುತ್ತೆ ಅಂತ ಹೇಳಿದರೆ, ಇದು ಮೂಲತಃ ವಿಷ್ಣು ಹೃದಯ ಸ್ತೋತ್ರದಿಂದ ಆಯ್ಕೆ ಮಾಡಿರುವಂತಹ ಮಂತ್ರ. ವಿಷ್ಣು ಹೃದಯ ಸ್ತೋತ್ರ ಅಂತ ಬರುತ್ತೆ. ಅಲ್ಲಿ ಒಂದು ಮಂತ್ರವನ್ನು ನಾನು ಆಯ್ಕೆ ಮಾಡಿ ನಿಮಗೆ ಹೇಳ್ತಾ ಇದ್ದೇನೆ. ಇಲ್ಲಿ ಆ ಮಂತ್ರ ಯಾವ ರೀತಿ ಬರುತ್ತೆ ಅಂತ ವೀಕ್ಷಕರೇ, ಇಲ್ಲೋಡಿ. ಓಂ ನಾರಾಯಣಾಯ ಪುರುಷಾಯ ವಾಸುದೇವಾಯ ನಮೋ ನಮಃ. ಓಂ ಮಾಧವಾಯ ಪುರುಷಾಯ ವಾಸುದೇವಾಯ ನಮೋ ನಮಃ. ಓಂ ಗೋವಿಂದಾಯ ಪುರುಷಾಯ ವಾಸುದೇವಾಯ ನಮೋ ನಮಃ. ಓಂ ವಿಷ್ಣವೇ ಪುರುಷಾಯ ವಾಸುದೇವಾಯ ನಮೋ ನಮಃ. ಈ ಮಂತ್ರವನ್ನು, ಈ ವಿಷ್ಣು ಹೃದಯ ಸ್ತೋತ್ರದಿಂದ ಆಯ್ಕೆ ಮಾಡಿರುವಂತಹ ಮಂತ್ರವನ್ನು ಬೆಳಗ್ಗೆ ಕೃಷ್ಣ ಜನ್ಮಾಷ್ಟಮಿಯ ದಿನ ಸ್ನಾನದ ನಂತರ ಉತ್ತರಾಭಿಮುಖವಾಗಿ 54 ಬಾರಿ ಜಪ ಮಾಡಿ. 54 ಬಾರಿ ಜಪ ಮಾಡಿ ಆದಮೇಲೆ ಓಂ ನಮೋ ಭಗವತೆ ವಾಸುದೇವಾಯ ಈ ಮಂತ್ರವನ್ನು 1008 ಬಾರಿ ನೀವು ಜಪ ಮಾಡಿ. ಈ ಓಂ ನಮೋ ಭಗವತೆ ವಾಸುದೇವಾಯ ಮಂತ್ರ ಇದು ದ್ವಾದಶಾಕ್ಷರ ಮಂತ್ರ ವೀಕ್ಷಕರೇ. ಈ ಮಂತ್ರಕ್ಕೆ ಬಹಳ ಪವರ್ ಇದೆ. ಇದು ಸಾಕ್ಷಾತ್ ಧ್ರುವನಿಗೆ ನಾರದ ಮುನಿಗಳು ಉಪದೇಶ ಮಾಡಿರುವಂತಹ ಮಂತ್ರ.